ಹೊರಗೆ ನಡ್ರಿಪ್ಪ, ಹೇಳತ್ತೈತಲ್ಲ. ಮತ್ತೆ ಮತ್ತೆ ನಮ್ಮ ಮೇಲೆ ಮತ್ತೆ ಬಿದ್ದು ಬೀಳ್ತಿರಲ್ಲ.
ಈಗಾಗಲೇ ಲೆಕ್ಕ ತಯಾರು ಮಾಡಿ CBI CMಗೆ ನಾವು ಹೊಂಟಿದ್ದೇವೆ ಈಗ. CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದೈತಿ ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೇ ಇಲ್ಲಲ್ಲ. ಇದೇ ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಇದು ಹೆಂಗೆ ಆಗ್ತೈತಿ ಹೇಳಿ? ಅಥವಾ ಪಲ್ಟಿರೇ ಆಗಬೇಕು, ಇದರೆ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪಲ್ಟಿರೇ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಾರೆ ಏನೋ ಇರ್ಬೇಕು, ಉದ್ದೇಶ ಇರಬೇಕಲ್ಲ. ಹಾಂ, ಡೌಟ್ ಐತಲ್ಲ. ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಇದು ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾನು ಒತ್ತಾಯ ಮಾಡ್ತೇನೆ, CBI enquiry ಕೊಡಿ ಅಂತೇಳಿ. CBI ಮತ್ತೆ ಯಾವ್ದು ಐತೆ? ಹಾಂ, CBI enquiry ಕೊಡಿ. ಹಾಂ, CIDನೂ ಯಾವುದು COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗಲಿ, ಯಾರು ತಪ್ಪಿಸ್ತಾರಂದ್ರೆ ಅವ್ರನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕಿತ್ತು, ಹೌದಲ್ಲ? ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?